ತುಂಬ ಜನರಿಗೆ ಈ ಡೌಟ್ ಇದೆ, twenty four carat, twenty two carat, eighteen carat ಚಿನ್ನ ಅಂತ ಯಾಕೆ ಕರೀತಾರೆ? ಚಿನ್ನ ಅಂದರೆ ಚಿನ್ನ ಅಲ್ವಾ? ಇದರಲ್ಲಿ ಯಾವ್ದಾದ್ರು ಡಿಫ್ರೆನ್ಸ್ ಇದೆಯಾ, ಏನಾದ್ರು ಡಿಫ್ರೆನ್ಸ್ ಇದೆಯಾ ಅಂತ ತುಂಬ ಜನರಿಗೆ ಡೌಟ್ ಇರ್ಬೋದು. ಖಂಡಿತ ಇದರಲ್ಲಿ ಡಿಫ್ರೆನ್ಸ್ ಇದೆ. ಈಗ ಅದರ ಬಗ್ಗೆ ನಾವು ನೋಡೋಣ. ಈ ಟ್ವೆಂಟಿ ಫೋರ್ ಕ್ಯಾರೆಕ್ಟರ್ ಚಿನ್ನ ಅಂದರೆ ಅಪ್ಪಟ ಚಿನ್ನ ಅಂತಾರೆ. ಇದರಲ್ಲಿ ninety nine point nine nine percent ಅಷ್ಟು ಚಿನ್ನ ಮಾತ್ರನೇ ಇರುತ್ತೆ, ಬೇರೆ ಅದರ್ ಮೆಟಲ್ಸ್ ಅನ್ನೋದು ಇರೋದಿಲ್ಲ. ಇದರಿಂದ ಇದು ಸ್ವಲ್ಪ ಕಾಸ್ಟ್ಲಿ ಆಗಿರುತ್ತೆ. ಇದನ್ನು ಇನ್ವೆಸ್ಟ್ಮೆಂಟ್ ಪರ್ಪಸ್ ಆಗಿ ಬಳಸ್ತಾರೆ. ಅಂದರೆ ಇದರಿಂದ ಗೋಲ್ಡ್ ಕಾಯಿನ್ಸ್ ಇರ್ಬೋದು, ಬಿಸ್ಕತ್ ಇರ್ಬೋದು, ಇದರಿಂದ ತಯಾರಿಸ್ತಾರೆ ವಿನಃ ನಾವು ಪ್ರತಿದಿನ ಯೂಸ್ ಮಾಡೋ, ಡೈಲಿ ಯೂಸ್ ಮಾಡುವಂತಹ ಗೋಲ್ಡನ್ನು ಇದರಿಂದ ಮಾಡೋಕ್ಕಾಗಲ್ಲ. ಯಾಕಂದರೆ ಇದು ಸ್ಮೂತ್ ಆಗಿರುತ್ತೆ. ಇನ್ನು ಟ್ವೆಂಟಿ ಟೂ ಕ್ಯಾರೆಕ್ಟರ್ ಗೋಲ್ಡ್, ಇದರಲ್ಲಿ ನೈಂಟಿ ಒನ್ ಪಾಯಿಂಟ್ ಸಿಕ್ಸ್ ಅಷ್ಟು ಗೋಲ್ಡ್ ಮಾತ್ರನೇ ಇರುತ್ತೆ. ಇನ್ನು ಮಿಕ್ಕ ಏಯ್ಟ್ ಪಾಯಿಂಟ್ ಫೋರ್ ಪರ್ಸೆಂಟ್ ಅಷ್ಟು ಅದರ್ ಮೆಟಲ್ಸ್ ಇರುತ್ತೆ. ಅಂದರೆ ಬೆಳ್ಳಿ ಇರ್ಬೋದು, ಜಿಂಕ್ ಇರ್ಬೋದು, ಕಾಪರ್ ಇರ್ಬೋದು, ಹೀಗೆ. ಇದನ್ನೇ ನಾವು ಪ್ರತಿದಿನ ನಾವು ಬಳಸುವಂತಹ ಆರ್ನಮೆಂಟ್ಸ್, ಚಿನ್ನ ಏನಂತೀವಿ, ಚಿನ್ನಾಭರಣ, ಅದೆಲ್ಲ ಇದರಿಂದನೇ ಮಾಡೋದು. ಇನ್ನು ಏಯ್ಟೀನ್ ಕ್ಯಾರೆಕ್ಟರ್ ಗೋಲ್ಡ್ ಇದೆಯಲ್ಲ, ಅದರಲ್ಲಿ ಸೆವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಮಾತ್ರನೇ ಪ್ಯೂರ್ ಗೋಲ್ಡ್ ಇರುತ್ತೆ. ಇನ್ನು ಮಿಕ್ಕ ಟ್ವೆಂಟಿ ಫೈವ್ ಪರ್ಸೆಂಟ್ ಅಷ್ಟು ಬೇರೆ ಮೆಟಲ್ಸ್ ಇರುತ್ತೆ.